ಬಸ್ಸೆಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಟಾಪ್ ಐದು ಕ್ರಿಕೆಟ್ ಅಪ್ಡೇಟಿಂಗ್ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು. ಟಾಪ್ ಐದು ಕ್ರಿಕೆಟ್ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲದಾಗಿ ಯಾರು ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಡ್ದೆ ನೋಡ್ತಾ ಇದ್ದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಸ್ ಮೂಲಕ ಬರ್ತೇನೆ ಕ್ರಿಕೆಟ್ ಅಪ್ಡೇಟ್ಗಳನ್ನು. ಅದೇ ರೀತಿಯಾಗಿ ಮೊದಲೇ ಅಪ್ಡೇಟ್ ಸ್ಟ್ರೇಟ್ ಅವೇ ಹೋಗ್ಬಿಡೋಣ. ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಇಂಡಿಯಾ ಅದೇ ರೀತಿಯಾಗಿ ಇಂಗ್ಲೆಂಡ್ ಮ್ಯಾಚ್ ಏನಾಯಿತು, ಅದರಲ್ಲಿ ಈಸಿ ನಮ್ಮ ಇಂಡಿಯಾ ವಿಕ್ಟ್ರಿ ಆಯಿತು. ಅದರಲ್ಲಿ ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು ತ್ರೀ ಮೂರ್ತಿಗಳು ಅಂದರೆ ಜೋಕೋ ಬೆತ್ತಲ್, ಫಿಲ್ ಸಾಲ್ಟ್, ಅದೇ ರೀತಿ ಲಿವನ್ ಲಿವಿಂಗ್ಸ್ಟನ್ ಅವರು, ಇವರು ಮೂರು ಜನರಲ್ಲಿ ಎರಡು ಜನ ಡಕ್ಔಟ್, ಅದೇ ರೀತಿ ಮತ್ತೊಂದು ಫಿಫ್ಟಿ ಸ್ಟ್ರೈಕ್ ರೇಟಲ್ಲಿ ಆಟ ಇರುವಂಥದ್ದು ಕಂಡ್ರೆ, ಅಂದರೆ ಈ ರೀತಿ ಇಚ್ಚಿ ಇತ್ತೀಚಿನ ಫಾರ್ಮ್ ನೋಡ್ತಾ ಇದ್ರೆ ಏನು ಸದ್ಯದಲ್ಲೇ I P L start ಆಗ್ತಿರೋದ್ರಿಂದ ಈ ರೀತಿಯ ಡೌನ್ಫಾಲ್ ಇರೋದ್ರಿಂದ ಏನು ಪ್ರಭಾವ ಆಗ್ಬೋದು ನಮ್ಮ ಆರ್ ಸಿ ಬಿ ನಮ್ಮ ಮ್ಯಾಚಲ್ಲಿ ಏನು ಪ್ರಭಾವ ಆಗ್ಬೋದು ಅನ್ನೋದೇ ದೊಡ್ಡ ಕ್ವಶನ್ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಎರಡು ಡಕ್ಔಟ್ ಅಂತ ಹೇಳಿದ್ರೆ ಸಾಧಾರಣ ಅಲ್ಲ. ನೋಡೋಣ ಸೆಕೆಂಡ್ ಮ್ಯಾಚಲ್ಲಿ ಏನಾದರೂ ನಮ್ಮ ಇಂಡಿಯಾ ಜೊತೆ ಕಮ್ ಬ್ಯಾಕ್ ಮಾಡ್ಬೋದು ಈ ಮೂರು ಜನ ಪ್ಲೇಯರ್ಸ್ಗಳು ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟು ಈಸಿ ಅಂದರೆ ಆಟ ಆಡಿದ್ದಾರೆ ಇಲ್ಲ ಅಂತಲ್ಲ, ಮೊದಲ ಮ್ಯಾಚಲ್ಲೆಲ್ಲ ಆಟ ಆಡಿದ್ದಾರೆ ಅಂದರೆ ಹೋದ ಸೀರೀಸಲ್ಲೆಲ್ಲ. ಈ ನಿನ್ನೆ ಮ್ಯಾಚಲ್ಲಿ ಮಾತ್ರ ನಮ್ಮ ಇಂಡಿಯಾ ಜೊತೆ ಮಾತ್ರ ಇಬ್ಬರು ಫಿಲ್ ಸಾಲ್ಟ್ ಅದೇ ರೀತಿ ಲಿವಿಂಗ್ಸ್ಟನ್ ಇಬ್ಬರು ಡಕ್ಔಟ್, ಅದೇ ರೀತಿ ಜೋಕೋ ಬೆತ್ತಲ್ ಅವರು ಹದಿನಾಲ್ಕು ಬಾಲ್ಗೇನೋ ಏಳು ರನ್ ಹೊಡೆದಿದ್ದಾರೆ. ಸಿಕ್ಕಾಪಟ್ಟೆ ಡೌನ್ ಆಗಿದೆ. ಸೆಕೆಂಡ್ ಮ್ಯಾಚಲ್ಲಿ ಪರ್ಫಾರ್ಮೆನ್ಸ್ ಇವರಿಂದ ಎಕ್ಸ್ಪೆಕ್ಟೇಷನ್ ಇಟ್ಟಬಹುದು ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು. ಮೇನ್ ಆಗಿ ಆರ್ ಸಿ ಬಿ ಟೀಮಿಂದ ಇವ್ರನ್ನ ನೋಡ್ಬೇಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿದೆ ಇವರಿಂದ ಅಂತಾನೆ ಹೇಳ್ಬೋದಾಗಿದೆ. ಸೆಕೆಂಡ್ ಅಪ್ಡೇಟ್ ಅಲ್ಲಿ ನಮ್ಮ ಇಂಡಿಯಾದ ಕ್ರಿಕೆಟರ್ಸ್ ಆಗಿರುವಂತ ರೋಹಿತ್ ಜಯಸ್ವಾಲ್ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು ಮೂರು ಜನ ಇವಾಗ E S P N cric information ಪ್ರಕಾರ ರಣಜಿ ಟ್ರೋಫಿ ನಮ್ಮ ಕರ್ನಾಟಕ ಜೊತೆ ಆಟ ಆಡ್ತಿದೆ. ಈ ಮೂರು ಜನರು ಕೂಡ ಇವತ್ತು ಬೇಗನೆ ನನ್ನ ಪ್ರಕಾರ ಒಂದೊಂದು ರನ್ಗೆ ಮೂರ್ ಮೂರ್ ರನ್ಗೇನೋ ಮೂರು ಜನ ನಿರಾಸೆ ಮಾಡಿದ್ದಾರೆ. ಔಟ್ ಆಫ್ ಫಾರ್ಮ್ ಇರೋದ್ರಿಂದ ಸಿಕ್ಕಾಪಟ್ಟೆ ಡೌನ್ಫಾಲ್ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಿಂದನೂ ಕೂಡ ಆಗ್ತಾ ಇದೆ. ಅಂದ್ರೆ ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಶುಭ್ಮನ್ ಅದೇ ರೀತಿಯಾಗಿ ಜೈಸ್ವಾಲ್ ಇವ್ರು ಮೂರ್ ಜನರು ಕೂಡ ಬ್ಯಾಡ್ ಫಾರ್ಮ್ ನ ಕಂಟಿನ್ಯೂ ಮಾಡ್ತಿದ್ದಾರೆ. ರೋಹಿತ್ ಅದೇ ರೀತಿಯಾಗಿ ಶುಭ್ಮನ್ ಅಂತೂ ಮೊದಲಿಂದನೂ ಫಾರ್ಮ್ ಇಲ್ಲ ಆಯ್ತು. ಅದೇ ಜೈಸ್ವಾಲ್ ಅವರು ಟೆಸ್ಟ್ ಫಾರ್ಮೆಟ್ ಅಲ್ಲಿ ಫಾರ್ಮ್ ಅಲ್ಲಿ ಇದ್ರು ಪ್ರತಿ ಮ್ಯಾಚಲ್ಲೂ ಕೂಡ ಒಂಥರ ಫಿಫ್ಟಿ ಅಥವಾ ಹಂಡ್ರೆಡ್ ಏನಾದ್ರು ಅವರಿಂದ ಎಕ್ಸ್ಪೆಕ್ಟೇಷನ್ ನಮ್ಮ ಇಂಡಿಯನ್ ಟೀಮ್ ಮಾಡ್ತಾ ಇತ್ತು, ಅದು ಕೂಡ ಅವ್ರು ಮಾಡ್ತಾ ಇದ್ರು. ಆದ್ರೆ ಇವಾಗ ಈ ರೀತಿ ಡೌನ್ ಫಾಲ್ ಆಗಿರೋದ್ರಿಂದ ಬೇಗನೆ ನನ್ನ ಪ್ರಕಾರ ನಾಲ್ಕರಿಂದ ಐದು ಅವರ್ ಒಳಗೆ ಇವರು ಮೂರು ಜನ ಇದು ಇನ್ನಿಂಗ್ಸ್ ಅಲ್ಲಿ ಔಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ರಣಜಿ ಟ್ರೋಫಿಲಿ ಇವ್ರು ಕಮ್ ಬ್ಯಾಕ್ ಮಾಡ್ಬೇಕು ಅಂದ್ರೆ ಫಾರ್ಮ್ ಅಲ್ಲಿ ಇರ್ಬೇಕು ಅಂತ ಇವ್ರನ್ನ ರಣಜಿ ಟ್ರೋಫಿಲಿ ಆಟ ಆಡ್ತಿದ್ರೆ ಅಲ್ಲೂ ಕೂಡ ಔಟ್ ಆಫ್ ಫಾರ್ಮ್ ಇದ್ದಾರೆ. I C C champion trophy ಮೂರು ಜನ ಸೆಲೆಕ್ಟ್ ಆಗಿರೋದ್ರಿಂದ I C C champion trophy ಸಿಕ್ಕಾಪಟ್ಟೆ ಹೊಡೆತ ಬೀಳುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ, ಎಸ್ ಲಕ್ನೋ ಸೂಪರ್ ಜೈಂಟ್ಸ್ ನ ಕ್ಯಾಪ್ಟನ್ ಆಗಿ ಇವಾಗ ರಿಷಬ್ ಪಂತ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದ್ದಾರೆ ಅಂತ ನಿಮ್ಗೆ ಗೊತ್ತಿರಬಹುದು. ಆದ್ರೂ ಕೂಡ ನಾನು ನಿಮ್ಗೆ ಹೇಳ್ತಿದ್ದೇನೆ, ಒಟ್ನಲ್ಲಿ ಎಲ್ ಎಸ್ ಜಿ ಅಂದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ನ ಕ್ಯಾಪ್ಟನ್ ಇವಾಗ ರಿಷಬ್ ಪಂತ್ ಅವರಾಗಿದ್ದಾರೆ ಅಂತಾನೆ ಹೇಳ್ಬೋದು. ನಿಕೋಲಸ್ ಪೂರನ್ ನನ್ನ ಪ್ರಕಾರ ವೈಸ್ ಕ್ಯಾಪ್ಟನ್ ಆಗಬಹುದು. ಹೋದ್ ಸೀಸನ್ ಕೂಡ ರಾಹುಲ್ ಅವರು ಇರ್ಬೇಕಾದ್ರು ನಿಕೋಲಸ್ ಪೂರನ್ ಅವರು ವೈಸ್ ಕ್ಯಾಪ್ಟನ್ಸಿಲಿ ಇದ್ರು. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಫೋರ್ ಹೋಗೋದಾದ್ರೆ, ನಮ್ಮ ಆರ್ ಸಿ ಬಿ ಇವಾಗ ಮೂರು ಟೀಮ್ ಕ್ಯಾಪ್ಟನ್ಸಿನ ಅನೌನ್ಸ್ ಮಾಡೋದಿದೆ. ಅಂದ್ರೆ ಮೂರ್ ಜನರ ಕ್ಯಾಪ್ಟನ್ಸಿ ನಮ್ಮ I P L ಟೀಮಲ್ಲಿ ನೋಡ್ತಾ ಇದ್ರೆ ಆರ್ ಸಿ ಬಿ, ಡೆಲ್ಲಿ, ಅದೇ ರೀತಿ K K R K K R ಈ ಮೂರು ಟೀಮ್ಗಳು ಅನೌನ್ಸ್ ಮಾಡಿದ್ರೆ ಮುಗೀತು. ಇವಾಗ ಎಲ್ಲ ಕ್ಯಾಪ್ಟನ್ಸ್ಗಳು ಶೆಡ್ಯೂಲ್ ಆಗಿ ಫಿಕ್ಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಪಂಜಾಬ್ದು ಇರಬೇಕು ನನ್ನ ಪ್ರಕಾರ. ಪಂಜಾಬ್ದು ಇನ್ನುವರೆಗೂ ಕೂಡ ಕ್ಯಾಪ್ಟನ್ ಯಾರು ಅಂತ ಶ್ರೇಯಸ್ ಅಯ್ಯರ್ ಅವರು ಹೌದು ಆಗಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರು ಪಂಜಾಬ್ ಟೀಮಲ್ಲಿ ಇರೋದು. ಇವಾಗ ಮೂರು ಟೀಮ್ ಅಂದ್ರೆ ಆರ್ ಸಿ ಬಿ, ಅದೇ ರೀತಿಯಾಗಿ ಕೆ ಕೆ ಆರ್ ಮತ್ತೆ ಮತ್ತೆ ಈಸಿಯಾಗಿ ಡೆಲ್ಲಿ. ಇದರಲ್ಲಿ ಡೆಲ್ಲಿಲಿ ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅವ್ರಿಗೆ ಸಿಗುವ ಲೋನ್ ಇದಾಗಿ ನನ್ನ ಪ್ರಕಾರ ಅವರು I C C champion trophy ನೋಡಿಕೊಂಡು ನನ್ನ ಪ್ರಕಾರ ಡಿಕ್ಲೇರ್ ಮಾಡುವ ಸಾಧ್ಯತೆ. ನಮ್ಮ ಆರ್ ಸಿ ಬಿ ಪರವಾಗಿ ರಜತ್ ಅಥವಾ ವಿರಾಟ್ ಅವರು, ಅದೇ ರೀತಿ ಕೆ ಕೆ ಆರ್ ಪರವಾಗಿ ಮೇನ್ ಆಗಿ ಅಪ್ಡೇಟ್ ನಂಬರ್ ಫೈವ್ ಅಲ್ಲಿ ತಿಳಿಸ್ಕೊಡ್ತೇನೆ. ಇವಾಗ ಅಪ್ಡೇಟ್ ಬರ್ತಿರೋದೇನಪ್ಪ ಅಂತ ಹೇಳಿದ್ರೆ, ಎಸ್ ರಣಜಿ ಟ್ರೋಫಿಲಿ ವೆಂಕಟೇಶ್ ಅಯ್ಯರ್ ಅವ್ರಿಗೆ ನಿಗಲಾಗಿದೆ ಅಂತೆ, ಕಾಲ್ ಟ್ವಿಸ್ಟ್ ಆಗಿದೆ ಅಂತೆ, ಅವರು ಬೇರೆಯವರು ಎತ್ಕೊಂಡೋಗಿದ್ದಾರೆ ಅವ್ರನ್ನ. ಅಷ್ಟು ಇಂಜುರಿ ಸಮಸ್ಯೆ ಇದೆ ವೆಂಕಟೇಶ್ ಅಯ್ಯರ್ ಅವ್ರಿಗೆ. ನನ್ನ ಪ್ರಕಾರ ಅವ್ರು ಮಿಸ್ ಔಟ್ ಆಗ್ತಾರೆ I P L season ಇಂದ. ಈ ಬಾರಿ ಸೀಸನ್ ಇಂದ ಇಪ್ಪತ್ಮೂರು ಮುಕ್ಕಾಲು ಕೋಟಿ, ಇಪ್ಪತ್ಮೂರು ಪಾಯಿಂಟ್ ಏಳು ಐದು ಕೋಟಿ ನಮ್ಮ R C B guys literal ಇಪ್ಪತ್ತೊಂದು ಕೋಟಿ ತನಕ ಕೂಡ ಅವ್ರ ಮೇಲೆ ಟಾರ್ಗೆಟ್ ಹೋಗಿತ್ತು. ಪುಣ್ಯ ಅಂತಾನೆ ಹೇಳ್ಬೋದಾಗಿದೆ. ಇಂಜುರಿ ಆಯ್ತು, ಅವ್ರೀಗ ಕೆ ಕೆ ಆರ್ ನಿಂದ ನನ್ನ ಪ್ರಕಾರ ನಿರ್ಗಮಿಸಿದ್ದಾರೆ. ಕೆ ಕೆ ಆರ್ಗೆ ಮತ್ತೆ ಬರಲ್ಲ ಅಂತ ಅನ್ನಿಸ್ತಾ ಇದೆ. ಈ ಬಾರಿ ಮಿಸ್ ಔಟ್ ಆಗ್ತಾರೆ, half half of the season I P L miss ಆಗಬಹುದು ರಣಜಿ ಟ್ರೋಫಿಲಿ ಇಂಜುರಿ ಆಗಿರೋದ್ರಿಂದ. ನೋಡ್ತಾ ಇರ್ಬೋದು ಅಷ್ಟು ಬಿಗ್ ಇಪ್ಪತ್ಮೂರು ಮುಕ್ಕಾಲು ಕೋಟಿ ಲಾಸ್ ಆಗಿದೆ ಕೆ ಕೆ ಆರ್ ಟೀಮ್ಗೆ. ಅದು ವೆಂಕಟೇಶ್ ಅವರು ನನ್ನ ಪ್ರಕಾರ ಇವ್ರನ್ನ ಕ್ಯಾಪ್ಟನ್ ಮಾಡುವ ಸಾಧ್ಯತೆ ಇತ್ತು ಕೆ ಕೆ ಆರ್ ಟೀಮ್. ಆದ್ರೆ ಇವಾಗ ಯಾರಾಗ್ಬೋದು ಕ್ಯಾಪ್ಟನ್ ಆಗಿ, ರಸಲ್ ಅಥವಾ ರಿಂಕು ಸಿಂಗ್ ಆಗಬಹುದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಕೊನೆಯದಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇವಾಗ ನಮ್ಮ ಆರ್ ಸಿ ಬಿ ಏನ್ ಇವ್ರನ್ನ ಬಿಟ್ಟು ಪಂಜಾಬ್ ಕಿಂಗ್ಸ್ ಇವರು ಹೋಗಿದ್ದಾರೆ I P L tray ಇದರಲ್ಲಿ ಆಕ್ಷನ್ ನಲ್ಲಿ. ಇವಾಗ ಅವರ ಪರ್ಫಾರ್ಮೆನ್ಸ್ ಬಿಗ್ ಬ್ಯಾಶ್ ಲೀಗಲ್ಲಿ ಸಿಕ್ಕಾಪಟ್ಟೆ ಪೀಕಲ್ಲಿದೆ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಹಿಟ್ಟಿಂಗ್ ಅಬಿಲಿಟಿನ ಅವರು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ತೋರಿಸ್ತಿದ್ದಾರೆ. ಒಳ್ಳೇದಾಗಿ ಹಿಟ್ಟಿಂಗ್ ಅಬಿಲಿಟಿ ಅಂದ್ರೆ ನಮ್ಮ ಆರ್ ಸಿ ಬಿಲಿ ಇರ್ಬೇಕಾದ್ರೆ ಎಲ್ಲ ಪ್ಲೇಯರ್ಸ್ಗಳು ಡೌನ್ ಫಾಲ್ ಆಗೋದು, ಆರ್ ಸಿ ಬಿಯಿಂದ ಹೋದ್ಮೇಲೆ ಸಿಕ್ಕಾಪಟ್ಟೆ ಪೀಕಲ್ಲಿ ಇರೋದು ಒಂಥರ ಇದೊಂಥರ ಸಿಮಿಲರ್ ಎಲ್ಲ ಪ್ರತಿ ಸೀಸನ್ನಲ್ಲೂ ಆಗ್ತಾ ಬರ್ತಿದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ನನ್ನ ಪ್ರಕಾರ ಆರ್ ಸಿ ಬಿ ಪ್ಲೇಯರ್ಸ್ಗಳು ಕೂಡ ಮಿಂಚಬಹುದು ಸೆಕೆಂಡ್ ಮ್ಯಾಚಲ್ಲಿ, ಆರ್ ಸಿ ಬಿ ಟೀಮಲ್ಲೂ ಕೂಡ ಮಿಂಚಿಸಬಹುದು ಅಂತ ಹೇಳ್ತಾ ಇದಿಷ್ಟು ಕ್ರಿಕೆಟ್ನ ಟಾಪ್ ಫೈವ್ ಅಪ್ಡೇಟ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ ಆ್ಯಪಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.